ನಮಸ್ಕಾರ ರೀಪ ಎಲ್ಲರಿಗೂ. No1 ಚಾನಲ್ದಿಂದ ನಿಮ್ಗೆ ಭಾಳ ಸ್ವಾಗತ ಮಾಡಾಕತ್ತನ್ರಿ. ಎಲ್ಲರೂ ಫಾಲೋ ಮಾಡಾಕತ್ತೀರಿ, ಸಬ್ಸ್ಕ್ರೈಬ್ ಮಾಡಾಕತ್ತೀರಿ, ಭಾಳ ಖುಷಿನೂ ಆಗಾಕತ್ತೈತಿ. ಮತ್ತು ಸುದ್ದಿ ಹೇಳಕ್ಕೆ ಹುರುಪು ತುಂಬಾಕತ್ತೀರಿ, ಹೌದಲ್ರಿ? ಮಸ್ತ್ ಸಜ್ಕ ಪದಕ ತಿಂದ ಕಾರ್ಬೇಳಿ ರೊಟ್ಟಿ ಕಾಯಿಪಲ್ಯ ಇವೆಲ್ಲ ತಿನ್ನಾಕತ್ತೀರಿಲ್ಲ, ಅದನ್ನೆಲ್ಲ ತಿನ್ಕೋತನ ಈಗ ಶಿಸ್ತು ತಿಂದ ಬಂದು ಈಗ ನಾ ಹೇಳಕ್ಕೆ ಹೊಂಟನ್ ಸುದ್ದಿ. ಎಂಥ ಸುದ್ದಿ ಹೇಳ್ರಿ? ಕಾಕಾ ಮತ್ತೇನು ಸುದ್ದಿ ತೊಗೊಂಬಂದಾನಪ್ಪ ಅಂತೇಳಿ ಕಾಕೋತ್ ಕೂತಿರ್ತೀರಿ ನೀವು, ಭಾಳ ಅಭಿಮಾನದಿಂದ ಕಾಕೋತ್ ಕೂತಿರ್ತೀರಿ. ಒಂದು ಸಣ್ಣ ವಿಷಯ ಹೇಳ್ತಾನೆ, ಭಾಳ ಚಂದ ವಿಷಯ. ವಿದ್ಯೆಯೇ ಬಾಳಿನ ಬೆಳಕು. ನೋಡ್ರಿ ಎಷ್ಟು ಚಂದ ಐತಿ ವರ್ಡ್. ಧಾರವಾಡ karnataka ದಾಗ ಶಿಕ್ಷಣ ನಗರಿ ಅಂತ ಹೇಳ್ತಾರ. ವಿದ್ಯೆಯ ಬಾಳಿನ ಬೆಳಕು. ಆ ವಿದ್ಯೆಯ ಬಾಳಿನ ಬೆಳಕು ನೀಡುವಂಥ ಧಾರವಾಡ ಜಿಲ್ಲಾದಾಗ ನೀ ಎಂತಿಂಥ ಅದ್ಭುತ ಜನ ಅದಾರ ಅನ್ನೋದು ನೀವೀಗಾಗಲೇ ಅನೇಕ ಸಾಹಿತಿಗಳು, ಅನೇಕ ರಿಟೈರ್ಡ್ ಜಡ್ಜ್ಗಳು, ಎಂತಿಂಥ ಹೋರಾಟಗಾರರು, ಎಂತಿಂಥ ವಿದ್ವಾನರು, ಪತ್ರಕರ್ತರು, ಎಂತಿಂಥ ಅನೇಕ ಮಹಾನ್ ವ್ಯಕ್ತಿಗಳು ಧಾರವಾಡದ ಶಿಕ್ಷಣ ನಗರಿಯಲ್ಲಿ ಬಾಳಿ ಬದುಕಿ ತಮ್ಮ ಪ್ರಜ್ವಲ ಬೆಳಕಿನಿಂದ ಧಾರವಾಡ ದೇಶ ಗಮನ ಸೆಳೆಯುವಂಥ ಕೆಲಸ ಮಾಡಿ ಹೋಗ್ಯಾರ. ಗೊತ್ತೈತಿರಲ್ಲ ನಿಮ್ಗೆ. ನಾ ಧಾರವಾಡ ಜಿಲ್ಲಾ ಸಮೀಕ್ಷೆ ಮಾಡೋ ಸಲುವಾಗಿ ಹೋಗಿದ್ನಿ ಅಚಾನಕ್. ಇದು ನೋಡ್ರಿ ಘಟನೆ, ಅಚಾನಕ್ ಘಟನೆ ಹೆಂಗಾಕೈತಿ. ಅಚಾನಕ್ ಅಂದ್ರೆ ಆಕಸ್ಮಿಕ ಘಟನೆ. ಆಕಸ್ಮಿಕವಾಗಿ ಧಾರವಾಡ ಜಿಲ್ಲಾ ಎಷ್ಟು ಕಾನ್ಸ್ಟೆನ್ಸಿ ಅದಾವ, ಎಷ್ಟು ವಿಧಾನಸಭಾ ಕ್ಷೇತ್ರ ಅದಾವ, ಅದನ್ನು ಸಮೀಕ್ಷೆ ಮಾಡೋ ಸಲುವಾಗಿ ನಾ ಗುಪ್ತ ನನ್ನ ಟೀಮ್ ತಗೊಂಡು ಹೋದರೂ ಸಹಿತ ನನಗೆ ಬಂದು ಅಲ್ಲಿ 4 ಮಂದಿ ಹಿಡ್ದ ಬಿಟ್ರು. ಅಭಿಮಾನ ರೀ ಭಾಳ. ಆ ಅಭಿಮಾನದ ಸಂಕೇತಕ್ಕೆ ತಲಿಬಾಗಬೇಕಾಕೈತಿ. ಆ ಅಭಿಮಾನ ಎಂದು ಮರೆಯಲಿಕ್ಕೆ ಸಾಧ್ಯವಿಲ್ಲ. ಆ ಮಹಾನ್ ವ್ಯಕ್ತಿಗಳು ಯಾರಂದ್ರೆ ನನ್ನ ಹಿಡ್ದವರು ನನ್ನ ಕರ್ಕೊಂಡು ಹೋಗಿ ತಮ್ಮ ಸಾಯಿ ಮತ್ತು ಸಾಯಿಬಾಬಾ ಸಬ್ಕಾ ಮಾಲೀಕ್ ಸಾಯಿಬಾಬಾ ಮತ್ತು ಗಣೇಶ ಮಂದಿರದಲ್ಲಿ ಯಾವಾಗ ನಾ ಹೋಗಿದನ ಅವಾಗ ಗಣೇಶ ದಿನಾಚರಣೆ ಐತ್ರಿ, ಗಣೇಶ ಜಯಂತಿ ಐತಿ ಆ ದಿನ. ಇದು ನೋಡ್ರಿ ಎಂಥ ಅಪೂರ್ವ ಸಂಗಮ ಆಕೈತಿ. ಇದೇನು ಹೇಳಿ ಕೇಳಿ ನಾವೇನು ತಾರೀಕ ಇದನ್ನು ನೋಡಿ ಹೋಗಿರ್ಕಿಲ್ಲ. ಆಕಸ್ಮಿಕವಾದಾಗ ಗಣೇಶ ಜಯಂತಿ ಐತಿ, ಶ್ರೀ ಸಾಯಿ ಬಾಬಾನ ಆ ದಿವಸ ಅರ್ಚನೆ ನಡೆದೈತಿ. ಅಂಥದ್ರಾಗ ನನ್ನ ಕರ್ಕೊಂಡು ಹೋಗಿ ಅಲ್ಲಿ ಸತ್ಕಾರ ಸಮಾರಂಭ ಮಾಡ್ತಾರ ಮೂರು ಮೇಧಾವಿಗಳು. ಅವ್ರ ಬಗ್ಗೆ ಭಾಳ ಹೆಮ್ಮೆಯಿಂದ ಹೇಳಾಕತ್ತನು. ಅದಕ್ಕೆ ನಿರ್ವತ್ತ ಒಬ್ಬ ಇಂಜಿನಿಯರ್ ಅಭಿಯಂತರದಾರ ಫರಾಜ್ ಸಾಹೇಬರು. ಸೌಜನ್ಯತ ವ್ಯಕ್ತಿ, ಸಹಾನುಭೂತಿ ಉಳ್ಳ ವ್ಯಕ್ತಿ, ಹೃದಯವಂತ ವ್ಯಕ್ತಿ. ಎಷ್ಟು ಸುಮಧುರ ಭಾವನೆಯಿಂದ ಎಲ್ಲರ ಜೊತೆ ಒಂದು ಭಾವೈಕ್ಯತೆಯ ಸಂಕೇತ ಸಾರಿದಂಥ ಫರಾಸ್ ಇಂಜಿನಿಯರ್ ಅಂದ್ರೆ ಬೆಳಗಾವಿ ಜಿಲ್ಲಾ ಅಲ್ರಿ.
ಎಲ್ಲರೂ ನೆನೆಸ್ತಾರೆ. ಅವ್ರ ಜೊತೆ ಮತ್ತೆ ಯಾರಿದ್ರು ಹೇಳ್ರಿ? ದೇವಾನಂದ ರತ್ನಾಕರ್ ರೀ. ದೇವಾನಂದ ರತ್ನಾಕರ್ ಅಂದ್ರೆ ಗೊತ್ತಾತ್ರಲ್ಲ ನಿಮ್ಗೆ? karnataka ರಾಜ್ಯದಾಗ ಹುಕ್ಕೇರಿ ತಾಲೂಕಿನ್ಯಾಗ ಬೆಲ್ಲದ ಬಾಗೇವಾಡ್ಯಾಗ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಕ್ಯಾಬಿನೆಟ್ ದರ್ಜೆಯ ಕೆಂಪು ಲೈಟ್ ತಂದಂಥ ಮಹಾತಾಯಿ ಡಾಕ್ಟರ್ ಶಾಂತಾ ಹಲಗಿ ಅವರ ಸುಪುತ್ರ ದೇವಾನಂದ ರತ್ನಾಕರ ಕರ್ಕೊಂಡು ಹೋಗಿ ನಮಗೆ ದೇವರ ದರ್ಶನ ಮಾಡ್ತಾರೆ ನೋಡ್ರಿ. ದೇವರ ದರ್ಶನ ಮಾಡಿದಲ್ಲಿ ಸ್ಪೆಷಲ್ ಅರ್ಚನೆ ಮಾಡಿ ನಮಗೆ ಆಶೀರ್ವಾದ ಕೊಡಿಸ್ತಾರ್ರಿ. ಅದ್ರ ಜೊತೆ ಮತ್ತು ಪಕ್ಕದಾಗ ಯಾರ್ದಾರ ನೋಡ್ರಿ, ಫೋಟೋ ಹಾಕಾಕತ್ತಾನ. ಆ ಅದ್ಭುತ ವ್ಯಕ್ತಿ, ಅದು ಒಂದು ಭಾರತ ದೇಶದ ರತ್ನ ಶಕ್ತಿ, ಉದ್ಯೋಗ ಕೊಡುವಂಥ ಒಂದು ಉದ್ಯೋಗಪತಿ. ಈಗಾಗಲೇ ನೂರಾರು ಸಾವಿರಾರು ಸಾಫ್ಟ್ವೇರ್ ಇಂಜಿನಿಯರ್ಗಳು ತಯಾರು ಮಾಡಿ ಲಕ್ಷಾಂತರ ಸಂಬಳ ಕೊಟ್ಟು ಇವತ್ತು ಭಾರತ ಅಷ್ಟಲ್ಲ, ದೇಶ ವಿದೇಶದಾಗೂ ಹೆಸರು ಮಾಡಿದಂಥ ಗಿರೀಶ್ ಅನ್ನೋ ಒಬ್ಬರು ಉದ್ಯೋಗಪತಿದ ನಮಗೆ ಸಂಪರ್ಕ ಆಕೈತ್ರಿ. ದೊಡ್ಡ ಮಣ್ತನ್ರಿ ಅದು ಗಿರೀಶ್ ಅಂದ್ರೆ. ಅದಕ್ಕೆ ಸೋನ್ವಾಲ್ಕರ್ ಗಿನ್ವಾಲ್ಕರ್ ಎಲ್ಲ ನಂಟಾಕೈತ್ರಿ. HK Patil ಹಿಡ್ದ ಮತ್ತು ದಿಲ್ಲಿಯಿಂದ ಹಿಡ್ದ ಬೆಂಗಳೂರು, ಕಾಶ್ಮೀರ, ಕನ್ಯಾಕುಮಾರಿ ತನಕ ಎಲ್ಲ ಸಂಪರ್ಕ ಆಕಾವ. ದೊಡ್ಡ ಶ್ರೀಮಂತ ಪಾರ್ಟಿ ರೀ ಅದು. ಅವ್ರಿಗೆ ಬಡತನ ಇಲ್ಲರಲ್ಲ ಆ ಜನಾಂಗಕ್ಕೆ, ಅದಕ್ಕೆ ಅವ್ರಿಗೆ ಆಶೀರ್ವಾದ ಐತಿ. ಅವರು ಸಹಿತ ಧಾರವಾಡದಾಗ ಬಂದು ಕೇಳ್ತಾರೆ ನೋಡ್ರಿ, ಎಲ್ಲರೂ ಸಂಗಮ ಆಗ್ತೇವೆ ನಾವು. ಸಂಗಮ ಆದ ತಕ್ಷಣ ನನ್ನ ಬಿಡುವುದಿಲ್ಲ ಅವ್ರು ಬೆಳಗಿಂದ ಸಂಜೆ ತನಕ. ಆಕಸ್ಮಿಕ ಭೇಟಿ, ಆಕಸ್ಮಿಕ ಪರಿಚಯ, ಆಕಸ್ಮಿಕ ಸಂಬಂಧ. ಅವಾಗ ಹೇಳ್ತಾರ, ಧಾರವಾಡದಾಗ ಯಾಕೆ ಬಂದೇರಿ ಅಂತ ನಾ ಕೇಳಿದಾಗ, 2-3 ದಿವಸ ಆತು ಉತ್ತರ karnataka ದಾಗ ನಮ್ಮ ಸಾಫ್ಟ್ವೇರ್ ಇಂಜಿನಿಯರ್ಗಳ ಬೆಂಗಳೂರ, ದಿಲ್ಲಿ ಆ ಕಡೆ ಈ ಕಡೆ ಹೋಗೋದು ಬೇಡ, ಧಾರವಾಡದಾಗ ಒಂದು ಬೃಹತ್ ಪ್ರಮಾಣದಾಗ ಒಂದು ಸಾಫ್ಟ್ವೇರ್ ಕಂಪ್ನಿ ಮಾಡ್ಬೇಕಂತೇಳಿ ಸರ್ವೆ ಮಾಡಾಕತ್ತನ್ರಿ ಅಂದಾಗ ನಾ ಹೇಳಿ, ಜವಾರಿ ಭಾಷೆ ಮಂದಿ ಜೊತೆ ನೀವು ಏನು ಸಂಬಂಧ ಮಾಡಾಕತ್ತೀರಿ, ದೇವ್ರು ನಿಮಗೆ ಯಾವಾಗಲೂ ನಿಮ್ಮ ಕನಸು ನನಸು ಮಾಡ್ತಾನ, ಇಂಥ ಮಹಾನ್ ವ್ಯಕ್ತಿಗಳ ಆಶೀರ್ವಾದ ಐತಿ. ಈ ಶಿಕ್ಷಣ ನಗರಿಯಾಗ ಸಾವಿರಾರು ಉತ್ತರ karnataka ಮಕ್ಕಳಿಗೆ ನೀವು ಉದ್ಯೋಗ ಕೊಡಾಕ ಬಂದಿರ ಅಂದ್ರೆ ನಿಮಗೆ ದೇವರು ಸದಾ ಕಾಲ ದೀಪ ಬೆಳಗಿದಂಗೆ ಬೆಳಗಿಸ್ತಾನ, ನಿಮ್ಮ ಕುಟುಂಬಕ್ಕೆ ಯಾವಾಗಲೂ ಶಕ್ತಿ ಕೊಡ್ತಾನ. ಅದೇ ರೀತಿ ನಿಮಗೆ ಉನ್ನತ ಮಟ್ಟದಾಗ ಒಂದು ಉತ್ತರ karnataka ದಾಗ ಧಾರವಾಡದಾಗ ಒಂದು ಸಾಫ್ಟ್ವೇರ್ ಕಂಪ್ನಿ ಮಾಡಕ್ಕೆ ನಿಮ್ಗೆ ದೇವರ ಶಕ್ತಿ ಕೊಡಲಿ. ದೇವಾನಂದ ರತ್ನಾಕರ್ ಮತ್ತು ಫರಾಸ್ ಇಂಜಿನಿಯರ್ ಸಾಹೇಬ್ರ ಇವರಿಗೆ ಮಾರ್ಗದರ್ಶನ ನೀಡಲಿ ಅನ್ನೋದು ಭಾಳ ಸುಮಧುರ ಬಾಂಧವ್ಯದಿಂದ ನಾವು ಎಲ್ಲರೂ ಕೂಡಿ ಊಟ ಉಪಹಾರ ಮಾಡಿ ನಾ ನಿರ್ಗಮನ ಮಾಡ್ತೇನೆ ರೀ ಅಲ್ಲಿಂದ. ಇದು ಒಂದು ಸವಿ ನೆನಪಿಗಾಗಿ ಹೇಳಾಕತ್ತನ್ರಿ. ಒಂದು 4 ಫೋಟೋ ಹಾಕಾಕತ್ತಾನ. ನಾ ಕನಸು ಮನಸ್ಸಿನಾಗ ನೆನ್ಸಿರ್ಕಿಲ್ಲ, ನನಗೆ ಸಾಯಿಬಾಬಾ ದರ್ಶನ ಆಕೈತಿ, ನನಗೆ ಗಣೇಶ ಜಯಂತಿ ಅದ ದಿನ ನನಗೆ ದರ್ಶನ ಆಕೈತಿ, ಸತ್ಕಾರ ಆಕೈತಿ ಅಂತೇಳಿ ಆಕಸ್ಮಿಕ ಸತ್ಕಾರ ಸ್ವೀಕಾರ ಮಾಡ್ಕೊಂಡು ನಾನು ಪಾವನಾಗಿ ಬನ್ನಿ. ಆ ಪಾವನದ ಕೆಲವು ಕ್ಷಣದ 4 ದೃಶ್ಯಗಳನ್ನ ಹಾಕಾಕತ್ತಾನ ನೋಡ್ರಿ. ಇಂಥ ವ್ಯಕ್ತಿಗಳು ಅದಾರ. ಅದರ ಸಲುವಾಗಿ ಇಂಥ ವ್ಯಕ್ತಿಗಳನ್ನ ಕಳ್ಕೊಬಾರ್ದಲ್ರಿ, ಅವ್ರ ಜೊತೆ ಸಂಪರ್ಕ ಬೆಳ್ಕೋಬೇಕಲ್ರಿ. ಬುದ್ಧಿಜೀವಿಗಳ ಜೊತೆ ಕೂಡಿದ್ರೆ ಬುದ್ಧಿಜೀವಿ ಆಗ್ತೀವಿ, ನಾವು ಇಲ್ಲ ಸಲ್ಲದ ಅಲ್ಲಿ ಇಲ್ಲಿ ಹರಟಿ ಹೊಡಿಯೋಕ್ಕಿಂತ ಇಂಥವ್ರ ಜೊತೆ ಕೂಡ್ಕೊಂಡು ಮಾತಾಡ್ಕೋತ ಕೂತ್ರ ಒಂದು ವಿದ್ಯೆಯ ಬಾಳಿನ ಬೆಳಕು ಬರ್ತೈತಿ, ವಿದ್ಯಾರ್ಜನೆ ಆಕೈತಿ, ಒಳ್ಳೊಳ್ಳೆ ಮಾತುಗಳು ಸಿಗ್ತಾವ. ಉದ್ಯೋಗಪತಿ ಮತ್ತು ಅಭಿವೃದ್ಧಿ ಹೆಂಗೆ ಮಾಡಬೇಕು, ನಾವು ಹೆಂಗೆ ಸ್ವಾವಲಂಬನ ಆಗಬೇಕನ್ನೋದು ಈ ಮೂರು ತಿರಿಮೂರ್ತಿಗಳು ತಮ್ಮ ಕ್ಷಣದ ಮಾತುಗಳಿಂದ ನನ್ನ ಜೊತೆ ನಾಲ್ಕಾರು ತಾಸು ಇದ್ರೂ ಸಹಿತ ಯಾವುದೇ ಹರಟೆಯ ಮಾತಿಲ್ಲ, ಕೇವಲ ಅಭಿವೃದ್ಧಿ ಮತ್ತು ಬೆಳವಣಿಗೆಯ ಮಾತುಗಳನ್ನು ಹಾಕಿಕೊಟ್ಟಂಥ ಈ ಮೂರು ದಾರಿ ದೀಪಗಳು ತೋರಿಸಿದಂಥ ಮೂರು ಭಾವಚಿತ್ರಗಳು ಹಾಕಾಕತ್ತಾನ ನೋಡ್ರಿ. ಇನ್ನು ಮುಂದೆ ನಾ ಬರ್ತೇನೆ ನೋಡ್ರಿ. ಎಲ್ಲಿ ಧಾರವಾಡ ಜಿಲ್ಲಾದೊಂದು ಸಮೀಕ್ಷೆ ಹೇಳ್ತಾನಂತ ಅಂದಿನ್ರಿ ನಾ. ಬಾಗಲಕೋಟೆ ಸಮೀಕ್ಷೆ ಮಾಡೀನಿ, ಬಿಜಾಪುರ ಸಮೀಕ್ಷೆ ಮಾಡೀನಿ, ಗುಲ್ಬರ್ಗಾ ಸಮೀಕ್ಷೆ ಮಾಡೀನಿ, ಯಾದಗಿರಿ ಸಮೀಕ್ಷೆ ಮಾಡಿದ್ನಿ. ಇದಕ್ಕೆಲ್ಲ ಕ್ರಿಯೆ ಪ್ರತಿಗಳು ಬರು, ಅದಕ್ಕೆ ವಿರುದ್ಧ ಬಂದು ಪರವಾಗಿಯೂ ಬಂದು, ಯಾರಿಗೆ ಟಿಕೆಟ್ ಸಿಗ್ತೈತಿ, ಯಾರು ಸೋಲ್ತಾರ ಅಂತಲೇ ಅವ್ರಿಗೆ ಹೊಟ್ಟೆ ಆಗುರಿ, ಇವ್ರಿಗೆ ಹೊಟ್ಟೆ ಆಗುರಿ, ಹಿಂಗೆ ಜಗ್ಗ್ಯಾಡ್ಕೋತ ಹೋಗ್ರಿ. ನೀವು ಮನಸ್ಥಿತಿ ಕಳ್ಕೊಂಡು ಹೋಗ್ತೀರಿ. ನೀವು ಭವಿಷ್ಯ ಹೇಳವ್ರು ಹೇಳಿದಂಗೆ ಹೇಳಿದೀವಿ. 23ದಾಗ ಯಾರ್ದು ಮೂಗು ಕಪ್ಪಾಕೈತಿ, ಯಾರ್ದು ಏನಾಕೈತಿ ಅನ್ನೋದು ನೀವು ನನಗೆ ಉತ್ತರ ಕೊಡಾಕಿರಿ. ಯಾವಾಗಲೂ ಸಹಾನುಭೂತಿಯಿಂದ ಚುನಾವಣೆಯನ್ನು ಒಂದು ಆಟದ ಮೈದಾನದಂತೆ ಆಟದ ಗೆಲುವಿನೊಂದಿಗೆ ನೋಡ್ಬೇಕ್ರಿ. ಅದಕ್ಕೆ ಜಗ್ಗಾಟ ಮಾಡಿ ಚಿಂಗಮ್ಗತೆ ಜಗ್ಗಾಡೋದು ಮಾಡಕ್ಕೆ ಹೋಗ್ಬೇಡ್ರಿ, ಅದರಿಂದ ನಿಮಗೆ ಏನು ಫಲ ಸಿಗೋದಿಲ್ಲ. ಇನ್ನು ಬರ್ತಾನೆ ನೋಡ್ರಿ ಧಾರವಾಡ ಜಿಲ್ಲಾ ಸಮೀಕ್ಷೆ. ಮೊಟ್ಟ ಮೊದಲ ಧಾರವಾಡ ಜಿಲ್ಲಾ ಸಮೀಕ್ಷೆಗೆ ಎಲ್ಲಿ ಹೋಗ್ತಾನಂದ್ರೆ ನವಲಗುಂದಕ್ಕೆ ಹೋಗ್ತಾನೆ, ನಂಬರ್ 69ನೇ ಕ್ಷೇತ್ರ. ಇಲ್ಲಿ ಈಗಾಗಲೇ ಪ್ರೆಸೆಂಟ್ ಶಾಸಕರಿದ್ದವರು ಶಂಕರ್ ಪಾಟೀಲ್ ಮುನೇನಕೊಪ್ಪ, karnataka ರಾಜ್ಯದ ಕ್ಯಾಬಿನೆಟ್ ದರ್ಜೆ ಮಂತ್ರಿ ಅದಾರ ಮುನೇನಕೊಪ್ಪ ಸಾಹೇಬರು. ಇದು ಪಾರ್ಟಿ BJP. ಇಲ್ಲಿ ನೋಡ್ರಿ, ಇದು ನವಲಗುಂದ 69ನೇ ಕ್ಷೇತ್ರ. ಇಲ್ಲಿ ಒಟ್ಟ ಮತದಾರ 2,00,870 ಅದಾರ. ಪುರುಷರು 1,02,531 ಅದಾರ, ಮಹಿಳೆಯರು 98,068 ಅದಾರ. ಇದ್ರಾಗ ಒಂದು ಸ್ವಲ್ಪ ಹೆಚ್ಚು ಕಡಿಮೆನೂ ಆಗಬಹುದು ರೀ. ಅಂಕಿ ಸಂಖ್ಯೆ ನಾವು ಒಬ್ರು ಸಂಗ್ರಹ ಮಾಡಿದ್ದನ್ನ ಹೇಳ್ಬೇಕಿರಲ್ಲ. ಇಲ್ಲಿ ನೋಡ್ರಿ, BJP MLAಗೆ ಪ್ರತಿಸ್ಪರ್ಧಿಯಾಗಿ ಕಾಂಗ್ರೆಸ್ ಬಾವುಟ ಹಾರಿಸೋ ಸಲುವಾಗಿ ಆಕಾಂಕ್ಷಿಗಳು ಭಾಳ ಅದಾರ ರೀ. ಆ ಆಕಾಂಕ್ಷಿಗಳ ಹೆಸರು ಹೇಳಬೇಕಲ್ಲ. ಇನ್ನ ನವ ಯುವಕದಾನೊಬ್ಬ ವಿನೋದ ಅಸೂಟಿ, ಬಾವುಟ ಹಾರ್ಸಾಕ ಸಾಮಾಜಿಕ ಚಟುವಟಿಕೆ ಮುಖಾಂತರ ಮುಂಚೂಣಿಯಾಗದಾನ್ರಿ. ಆ ವಿನೋದ ಅಸೂಟಿನಲ್ಲಿ ಜನ ಬೆಂಬಲ ಕೊಡಾಕತ್ತಾರ. ಬೆನ ಬೆನ ಮತ್ತು ವಿಜಯ್ ಕುಲಕರ್ಣಿ ಅದಾರ, KN ಗಡ್ಡಿ ಅದಾರ, ಕೋನ್ ರೆಡ್ಡಿನೂ ಅದಾರ. ಇವರು 4 ಮಂದಿ ಬೆನ್ನ ಹತ್ಯಾರ. ಆದ್ರೆ ಇಲ್ಲಿ ಜನ ಅಭಿಪ್ರಾಯ ಭಾಳ ಜನರನ್ನ ಕೇಳಿದಾಗ ವಿನೋದ್ ಅಸೂಟಿ ಯುವಕನಿಗೆ ಜೈ ಅಂದ್ರೆ ನಮಗ. ಹಂಗಾದ್ರೆ ಅಲ್ಲಿ ಮುನೇನಕೊಪ್ಪ ಸಾಹೇಬರಿಗೆ ಈ ಯುವಕ ಟಕ್ಕರ್ ಕೊಡ್ತಾನ ಅನ್ನೋದು ಇದು ನಮ್ಮ ಸಮೀಕ್ಷೆ ಪ್ರಕಾರ ಹೇಳಾಕತ್ತಾನ. ಇನ್ನು ಮುಂದೆ ಹೋಗ್ತಾನೆ ನೋಡ್ರಿ, ಕುಂದಗೋಳ ನಂಬರ್ 70. ಇಲ್ಲಿ ಈಗಾಗಲೇ ಪ್ರೆಸೆಂಟ್ MLA Kusuma Shivalli ಅದಾರ, ಪಾರ್ಟಿ ಕಾಂಗ್ರೆಸ್ದಿಂದ.
ಅಲ್ಲಿ ಒಟ್ಟು ಮತದಾರ 1,84,730, ಪುರುಷರು 95,628, ಮಹಿಳೆಯರು 89,102. ಇನ್ನು ಅಲ್ಲಿ ಈ ಕುಸುಮಾ ಶಿವಳ್ಳಿನ ಸೋಲ್ಸೋ ಸಲುವಾಗಿ ಅಲ್ಲಿ ಭಾಳ ಪೈಪೋಟಿ ನಡೆದೈತ್ರಿ. ಯಾಕಂದ್ರೆ ಅನುಕಂಪ ಆಧಾರದ ಮೇಲೆ ಅವ್ರ ಯಜಮಾನ ತೀರ್ಕೊಂಡ ಮೇಲೆ ಮಂತ್ರಿ ಇದ್ರಲ್ಲ ಶಿವಳ್ಳಿ ಸಾಹೇಬ್ರ, ಅವ್ರ ಧರ್ಮಪತ್ನಿ ಕುಸುಮಾ ಶಿವಳ್ಳಿ ಆರಿಸಿ ಬಂದಿದ್ರು ಅನುಕಂಪದಾಗ. ಆದ್ರೆ ಈಗ ಅವರಿಗೆ ಅಲ್ಲಿ ಮೈನಸ್ ಪಾಯಿಂಟ್ ತೋರ್ಸಾಕತೈತಿ. ಯಾಕಂದ್ರೆ ಅವ್ರ ವಿರುದ್ಧ MS Akki, ex MLA Arvind Katagi, Muthanna Shivalli, Chandrashekhar Juttal, Suresh Savanur, PC ಚಿಕ್ಕನಗೌಡ್ರ ಘಟಾನುಘಟಿಗಳ ಇವ್ರು ಎಲ್ಲರೇ ಟಿಕೆಟ್ ತಂದ್ರ ಕುಂದಗೋಳ ಶಿವಳ್ಳಿ ಕುಸುಮಾ ಮೇಡಮ್ಗೆ ಮಾತ್ರ ಮೈನಸ್ ಆಕೈತಿ ತಿಳ್ಕೋರಿ. ಅಲ್ಲಿ ಕಾಂಗ್ರೆಸ್ ಬರುವುದಿಲ್ಲ ಅನ್ನೋದು ಸಮೀಕ್ಷೆ. ಕುಸುಮಾ ಶಿವಳ್ಳಿ ಅವರ ಪ್ರತಿಸ್ಪರ್ಧಿ ಇಲ್ಲಿ ಘಟಾನುಘಟಿಗಳು 5 ಜನ ಅದಾರ. ಆ 5 ಜನರಾಗ ಒಬ್ಬರು ಟಿಕೆಟ್ ಕೊಟ್ಟಂದ್ರ ಅವರ ಪ್ರಬಲ ಅಲ್ಲಿ ಪ್ರತಿಸ್ಪರ್ಧೆ ಕೊಡೋಕೆ ಸಲುವಾಗಿ ತಯಾರಿ ಮಾಡ್ಯಾರ್ರಿ ಗರಡಿ. ಇನ್ನು ಮುಂದೆ ಬರ್ತಾನೆ ನೋಡ್ರಿ ಧಾರವಾಡ ರೂರಲ್ ನಂಬರ್ 71. ಅಲ್ಲಿ ಪ್ರೆಸೆಂಟ್ MLA ಅದಾರ ಅಮೃತ ದೇಸಾಯಿ, ಪಾರ್ಟಿ BJP. ಅಲ್ಲಿ ವೋಟರ್ಸ್ ಟೋಟಲ್ 2,35,093, ಪುರುಷರು 1,02,817, ಮಹಿಳೆಯರು 1,00,448. ಇಲ್ಲಿ ಅಮೃತ ದೇಸಾಯಿಗೆ ಬಿಗ್ ಫೈಟ್ ಕೊಡೋ ಸಲುವಾಗಿ ಮನೆ ಮನೆ ಕೇಸ್ದಿಂದ ಜಾಮೀನಾಗಿ ಬಂದೈತಿ ನೋಡ್ರಿ ವಿನಯ್ ಕುಲಕರ್ಣಿ ಅನ್ನೋ ಹುಲಿ ಜೈ ಹಾಕಾಕತ್ತಾರ್ರಿ. ಈಗ ಅಲ್ಲಿ ಹುಡುಗರು ಯುವಕರ ಪಡೆ ಭಾಳ ಐತ್ರಿ ವಿನಯ್ ಕುಲಕರ್ಣಿ ಬೆನ್ನ. ಮತ್ತು ವಿನಯ್ ಕುಲಕರ್ಣಿ ಭಾಳ ಸಹಾನುಭೂತಿಯಿಂದ ಸಾಮಾಜಿಕ ಚಟುವಟಿಕೆ ಮಾಡ್ಕೋತ ಕೃಷಿಕನಾಗಿ ಒಬ್ಬ ರೈತನ ಮಗನಾಗಿ ಅಲ್ಲಿ ವಿನಯ್ ಕುಲಕರ್ಣಿ ಅಮೃತ ದೇಸಾಯಿನ ಸೋಲ್ಸೋ ಸಲುವಾಗಿ ಶಡ್ಡ ಹೊಡೆದ ನಿಂತಾನ. ಇನ್ನು ಅಲ್ಲಿ ಆ ನ್ಯಾಯಾಲಯದ ಆದೇಶ ಬರಬೇಕು, ಅಲ್ಲಿ ಸ್ಪರ್ಧೆ ಮಾಡಲಾಕ ಅವಕಾಶ ಸಿಗುತ್ತೈತೋ ಇಲ್ಲೋ ಅನ್ನೋದು ನ್ಯಾಯಾಲಯದ ತೀರ್ಪದ ಮೇಲೆ ಅಲ್ಲಿ ತಯಾರಿ ಮಾಡ್ಬೇಕಾಕೈತಿ ಗರಡಿ. ವಿನಯ್ ಕುಲಕರ್ಣಿಗೆ ಅಲ್ಲಿ ಬೈ ಚಾನ್ಸ್ ಸಿಗಲಿಲ್ಲ ಅಂದ್ರೆ ಅವ್ರ ಧರ್ಮ ಪತ್ನಿನೂ ತಯಾರಿ ನಡೆಸ್ಯಾರ. ಆದ್ರೆ ಅಮೃತ ದೇಸಾಯಿಗೆ ಮಾತ್ರ ವಿನಯ್ ಕುಲಕರ್ಣಿ ಅಲ್ಲಿ ತೊಡಗಾಲಾಗೋದನ್ನ ಗ್ಯಾರಂಟಿ ರೀ. ಅದರ ಸಲುವಾಗಿ ಅಲ್ಲಿ ಜನ ಏನು ವಿಚಾರ ಮಾಡಾಕತ್ತಾರ, ವಿನಯ್ ಕುಲಕರ್ಣಿ ಮೇಲೆ ಭಾಳ ಅನುಕಂಪ ಬರಾಕತೈತಿ. ಇನ್ನು ನೋಡಬೇಕು ಏನಾಕೈತಿ ಧಾರವಾಡದ ಇನ್ನು ಪರಿಸ್ಥಿತಿ, ಇನ್ನು ನೀವು ವಿಚಾರ ಮಾಡ್ರಿ. ಇನ್ನು ಮುಂದೆ ಬರ್ತಾನೆ ನೋಡ್ರಿ. Constituency name Hubli Dharwad East number 72. ಇಲ್ಲಿ ಪ್ರೆಸೆಂಟ್ MLA Prasad Abbaiah 2 ಸಲ MLA ಆಗಿನ ಮೂರನೇ ಸಾರಿ ಹ್ಯಾಟ್ರಿಕ್ ಆಗಾಕ ಹೊಂಟಾರ. ಅಲ್ಲಿ ಒಟ್ಟ ಮತದಾರ 1,90,600, ಪುರುಷರು 96,076, ಮಹಿಳೆಯರು 94,505. ಇಲ್ಲಿ ಮಾತ್ರ ಭಾಳ ಪೈಪೋಟಿ ಐತಿ. ಇಲ್ಲಿ ಪ್ರಸಾದ್ ಅಬ್ಬಯ್ಯ ಸಿಟ್ಟಿಂಗ್ MLA ಅವ್ರಿಗೆ ಟಿಕೆಟ್ ಕೊಡ್ಬೇಕಂತೇಳಿ ಹೈಕಮಾಂಡ್ ತೀರ್ಮಾನ ಮಾಡ್ರ. ಅಲ್ಲಿ ಪ್ರಸಾದ್ ಅಬ್ಬಯ್ಯಾಗ ಗೆಲುವು ಆಕೈತಿ. ಪ್ರಸಾದ್ ಅಬ್ಬಯ್ಯನ ಟಿಕೆಟ್ ತಪ್ಪಿಸೋ ಸಲುವಾಗಿ ಅಲ್ಲಿ ಜಕ್ಕಪ್ಪನವರ ಮೋಹನ ಹಿರೇಮಣಿ BJಪಿಯಿಂದ, ವೀರಭದ್ರಪ್ಪ ಹಾಲ ಹರವಿ BJಪಿಯಿಂದ ಮಾತ್ರ ಶಡ್ಡ ಹೊಡೆದಾರ. ಕಾಂಗ್ರೆಸ್ದಿಂದ ಆಕಾಂಕ್ಷಿ ಜಕ್ಕಪ್ಪನವರ ಮೋಹನ ಹಿರೇಮಣಿನೂ ಅದಾರ. ನೋಡ್ಬೇಕಾದ್ರೆ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಪ್ರಸಾದ್ ಅಬ್ಬಯ್ಯಾಗ ಅಲ್ಲಿ ಒಲವು ಜನ ತೋರಿಸೋ ಸಲುವಾಗಿ ಈಗಾಗಲೇ ತಯಾರಿ ಮಾಡ್ಯಾರ. ಯಾಕಂದ್ರೆ ಭಾಳ ಸೌಮ್ಯ ಸ್ವಭಾವದ ಶಾಸಕ ಅದಾರಲ್ರಿ. 2 ಸಲ MLA ಆಗ್ಯಾರ ಮತ್ತು ಅಭಿವೃದ್ಧಿ ನಿಗಮ ಜಗಜೀವನ್ ರಾಮದ ನಿಗಮದ ಕ್ಯಾಬಿನೆಟ್ ದರ್ಜೆ ಉನ್ನತ ಸ್ಥಾನ ಪಡೆದಾರ. ಇನ್ನು ಮೂರನೇ ಸಲ ಹ್ಯಾಟ್ರಿಕ್ ಆಗೋ ಸಲುವಾಗಿ ಇನ್ನು ವೀರಭದ್ರಪ್ಪ ಹಾಲಹರವಿ BJಪಿಯಿಂದ ಟಕ್ಕರ್ ಕೊಡೋ ಸಲುವಾಗಿ ತಯಾರಿ ನಡೆಸ್ಯಾರ. ಆದ್ರೆ ಹೈಕಮಾಂಡ ಅಬ್ಬೈ ಪ್ರಸಾದ್ಗೆ ಟಿಕೆಟ್ ಕೊಟ್ರ ಅಲ್ಲಿ ಗೆಲುವದ ಸಂಕೇತ ಅಂತೇಳಿ ಅಲ್ಲಿ ಜನ ಹೇಳಾಕತ್ತಾರ. ಆ ಸಮೀಕ್ಷೆ ಪ್ರಕಾರ ನೋಡಬೇಕು. ಇನ್ನು ವೀರಭದ್ರಪ್ಪ ಹಾಲಹರವಿ ಯಾವ ಅಲ್ಲಿ ಟೆಕ್ನಿಕ್ ಯೂಸ್ ಮಾಡ್ತಾರೆ ಇನ್ನು ಕಾದು ನೋಡ್ಬೇಕ್ರಿ. ಇನ್ನು ಬರ್ತನ್ ನೋಡ್ರಿ, ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ನಂಬರ್ 73, ಭಾಳ ಪ್ರತಿಷ್ಠೆಯ ಕಣ. ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಅವರ ಕಣ ರೀ ಇದು. ಜಗದೀಶ್ ಶೆಟ್ಟರ್ ಅವ್ರನ್ನ ಸೋಲ್ಸೋ ಸಲುವಾಗಿ ಅಲ್ಲಿ ಭಾಳ ಮಂದಿ ತಾಲೀಮ್ ಮಾಡಾಕತ್ತಾರ್ರಿ. ಯಾಕಂದ್ರೆ ಜಗದೀಶ್ ಶೆಟ್ಟರ್ ಅವರು ಮುಖ್ಯಮಂತ್ರಿ ಆದರೂ ಸಹಿತ ಹುಬ್ಬಳ್ಳಿ ಧಾರವಾಡಕ್ಕೆ ಕೊಡುಗೆ ಶೂನ್ಯ. ಯಾಕಂದ್ರೆ ಅವರು ಬಸವರಾಜ ಬೊಮ್ಮಾಯಿ ಸಂಪುಟದಾಗ ಸೇರಾಕ ಹೋಗಲಿಲ್ಲ, ಯಾಕೋ ನನಗಿಂತ ಜೂನಿಯರ್ ಆಕಾರ ಅಂದರು. ಆದ್ರೆ ಮೊದಲ ಮಾಜಿ ಮುಖ್ಯಮಂತ್ರಿ ಆದಮೇಲೆ ಯಡಿಯೂರಪ್ಪನ ಸಂಪುಟದಾಗ ಮಾಜಿ ಮುಖ್ಯಮಂತ್ರಿ ಆದಮೇಲೆ ಮತ್ತ್ಯಾಕೆ ಸೇರಿರಿ ಜಗದೀಶ್ ಶೆಟ್ಟರ್ ಅವರ? ಆವಾಗ ಮುಜುಗರ ಆಗಲಿಲ್ಲ ಏನ್ರಿ? ಮುಖ್ಯಮಂತ್ರಿ ಮಾಜಿ ಆದಮೇಲೆ ಗವರ್ನರ್ ಆಗ್ಬೇಕು, ರಾಷ್ಟ್ರಪತಿ ಆಗ್ಬೇಕು, ಪ್ರಧಾನಮಂತ್ರಿ ಆಗ್ಬೇಕು, ಸೆಂಟ್ರಲ್ ಮಿನಿಸ್ಟರ್ ಆಗ್ಬೇಕು. ಮತ್ತೊಬ್ಬ ಸಂಪುಟ ದರ್ಜೆದಾಗ ಹೋಗಿ ಅಲ್ಲಿ ಒಬ್ಬ ಸಚಿವ ಸ್ಥಾನ ಹೊಂದ್ಕೋಬಾರ್ದು. ಮುಖ್ಯಮಂತ್ರಿ ಆದವ ಮುಖ್ಯಮಂತ್ರಿಯಾಗಿ ಮಾಜಿ ಮುಖ್ಯಮಂತ್ರಿಯಾಗಿ ಇರ್ಬೇಕು, ಉನ್ನತ ದರ್ಜೆ ಹುದ್ದೆ ತಗೋಬೇಕು. ಮತ್ತು ಯಾವುದಾರು ಒಂದು ಸಂಪುಟದಾಗ ಹೋಗಿ ಒಬ್ಬ ಮಂತ್ರಿಯಾಗಿ ಅಲ್ಲಿ ಮುಖ್ಯಮಂತ್ರಿ ಮುಂದೆ ಒಬ್ಬ ಮಾಜಿ ಮುಖ್ಯಮಂತ್ರಿ ಕೈ ಮುಕ್ಕೊಂಡು ನಿಲ್ಲೋದು ಸರಿಯಲ್ಲ ಜಗದೀಶ್ ಶೆಟ್ಟರ್ ಅವರ. ನೀವೇನು ವಿಚಾರ ಮಾಡಿರಲ್ಲ, ಅದು ತಲೆ ಕೆಳಗಾಕೈತಿ. ನಿಮ್ಮನ್ನು ಸೋಲ್ಸೋ ಸಲುವಾಗಿ ಅಲ್ಲಿ ಮಾತ್ರ ಭಾಳ ಬಿಗ್ ಫೈಟ್ ನಡೆದೈತಿ. ಅಲ್ಲಿ ಒಟ್ಟ ಮತದಾರ 2,33,920, ಪುರುಷರು 1,17,255, ಮಹಿಳೆಯರು 1,14,000, 16,000. ಅಲ್ಲಿ ಮಾತ್ರ ಅನಿಲ್ ಪಾಟೀಲ್, ರಜತ ಉಳ್ಳಾಗಡ್ಡಿ ಮಠ, ರಾಜಶೇಖರ ಮೆಣಸಿಕಾಯಿ, ಬಂಗಾರೇಶ್ ಹಿರೇಮಠ, ಬಾಬಾಜಾನ್ ಮುಧೋಳ ಮೈನಾರಿಟಿಯಿಂದ, ಮತ್ತೊಬ್ಬರದಾರಲ್ಲಿ PK ರಾಯನಗೌಡ್ರ. ಭಾಳ ನೆಟ್ವರ್ಕ್, ಭಾಳ ಮಂದಿ ಜೊತೆ ಭಾಳ ಚಂದ ಸಂಪರ್ಕ. ಇವ್ರಿಗೇನಾದರೂ ಟಿಕೆಟ್ ಕೊಟ್ರೆ ಜಗದೀಶ್ ಶೆಟ್ಟರ್ ಅವ್ರನ್ನ ಇನ್ನು ಕಾಯಂ ಮನೆಗೆ ಕಳಿಸುವಂಥ ವ್ಯವಸ್ಥೆ ಅಲ್ಲಿ ಈ 5 ಜನ ಭಗೀರಥ ಪ್ರಯತ್ನ ಮಾಡತ್ತಾರ. ಇನ್ನು ಹೈಕಮಾಂಡ್ ನೋಡ್ಬೇಕ್ರಲ್ಲ. ಅನಿಲ್ ಪಾಟೀಲ್ ನೋಡ್ರಿ, ಯೂತ್ ಇದರಿಂದ ಬಂದವ್ರ, ಯುವಕರ ಪಡೆ ಐತಿ, ಗ್ಯಾಂಗ್ ಐತಿ, ಸೀಟಿ ಹೊಡೆದ್ರೆ ಯುವಕರನ್ನ ಕೂಡಿಸುವಂಥ ವ್ಯಕ್ತಿ. ರಜತ್ ಉಳ್ಳಾಗಡ್ಡಿ ಮಠ ಅದು ಯುವಕ, ಅದು ಒಂದು ಗ್ಯಾಂಗ್ ಐತಿ ಅಲ್ಲಿ ಜನ.
ಬೆಂಬಲಿಗರದಾರ, ಸಾಮಾಜಿಕ ಚಟುವಟಿಕೆ ಮುಖಾಂತರ ಒಳ್ಳೆ ಕೆಲಸ ಮಾಡ್ಯಾರ ಕೊರೋನಾದಾಗ. ಇವರಿಬ್ರು ನೋಡ್ಬೇಕು ಯಾರಿಗೆ ಟಿಕೆಟ್ ಸಿಗ್ತೈತಿ. ರಾಜಶೇಖರ್ ಮೆಣಸಿಕಾಯಿ, ಬಂಗಾರೇಶ್ ಹಿರೇಮಠ, ಬಾಬಾಜಾನ್ ಮುಧೋಳ್ ಮೈನಾರಿಟಿಯಿಂದ ಸಿಕ್ಕರೆ ಸಿಗಬಹುದು. ಅವರಪ್ಪ AG Mudhol ಭಾಳ ಕಾರ್ಮಿಕ ಹೋರಾಟಗಾರರಿದ್ದರು, ಅವ್ರಿಗೂ ಏನು ಹೇಳಕ್ಕೆ ಬರಂಗಿಲ್ಲ. ಆದ್ರೆ PK ರಾಯನಗೌಡರು ಮಾತ್ರ ಜಗದೀಶ್ ಶೆಟ್ಟರ್ ಅವ್ರನ್ನ ಸೋಲ್ಸುವಂಥ ಖತರ್ನಾಕ್ ಕ್ಯಾಂಡಿಡೇಟ್ ಅಂತಾರ ಅಲ್ಲಿಯ ಜನ. ಇನ್ನು ನೋಡ್ಬೇಕು PK ರಾಯನಗೌಡರು ಜಗದೀಶ್ ಶೆಟ್ಟರ್ ಅವ್ರನ್ನ ಯಾವ ರೀತಿ ಸೋಲಿಸ್ತಾರ. ಇನ್ನೂ ಒಂದು ವರ್ಷ ಐತಿ, ಕಾದು ನೋಡ್ರಿ. ಇನ್ನು ನೋಡ್ರಿ, 6ನೇ ಕ್ಷೇತ್ರಕ್ಕೆ ಬರ್ತಾನೆ, ಕಾನ್ಸ್ಟೆನ್ಸಿ ಹುಬ್ಳಿ ಧಾರವಾಡ ವೆಸ್ಟ್ ನಂಬರ್ 74. ಇದು ಪ್ರೆಸೆಂಟ್ MLA Arvind ಬೆಲ್ಲದ ಸಾಹೇಬ್ರದು. MLA ಆದ ತಕ್ಷಣ ಮುಖ್ಯಮಂತ್ರಿ ಆಗಾಕ ಹೊಂಟಿರ್ರಿ ಇವ್ರ. ಮಂತ್ರಿನ ಆಗಿರ್ಕಿಲ್ಲ, ಇನ್ನೂ ಮುಖ್ಯಮಂತ್ರಿ ಆಗಾಕ ಹೊಂಟ್ರಿ. ಏನು ಹಣೆ ಬರ್ದಾಗಿತ್ತಂದ್ರೆ ಯಾಕೆ ಆಗ್ಬಾರ್ದು ಅಂತೇಳಿ ಒಂದು ಶೆಡ್ ಹೊಡೆದ ನೋಡ್ಬೇಕಂತೇಳಿ ಹೋಗಿದ್ರು. ಆದ್ರೆ ಅಲ್ಲಿ ಯಾವುದೂ ಸ್ಥಾನ ಕೊಡ್ಲಿಲ್ಲ ರೀ. ಹೈಕಮಾಂಡ್ ಭಾಳ ಬೇರಿಕೆ ಐತ್ರಿ. ಅಲ್ಲಿ ನೋಡ್ರಿ, ವೋಟರ್ಸ್ 2,49,504 ಅದಾವ. ಪುರುಷರು 1,24,399 ಅದಾವ. ಹೆಣ್ಮಕ್ಳು 1,24,980 ಅದಾವ. ಆದ್ರೆ ಇವ್ರನ್ನ ಸೋಲ್ಸೋ ಸಲುವಾಗಿ ಅಲ್ಲಿ ನಾಗರಾಜ ಗೌರಿ ಹೆಣ್ಮಗಳ ಮತ್ತು ಶರಣಪ್ಪ ಎಂ ಕೋಟಗಿ, ದೀಪಕ್ ಚುಂಚೂರೆ ಮತ್ತು ಸ್ವಾತಿ ಮಾಳಗಿ, ಅಲ್ತಾಪ ಹಳ್ಳೂರ, ಇಸ್ಮಾಯಿಲ್ ತಮಾಟಗಾರ ಇವರೆಲ್ಲರೂ ಕೂಡಿ ಅರವಿಂದ್ ಬೆಲ್ಲದವ್ರನ್ನ ಸೋಲ್ಸೋ ಸಲುವಾಗಿ ಪ್ಲ್ಯಾನ್ ಮಾಡಾಕತ್ತಾರ. ಅರವಿಂದ ಬೆಲ್ಲದವ್ರನ್ನ ಸೋಲ್ಸೋ ಸಲುವಾಗಿ ಅಲ್ಲಿ ಕ್ಯಾಬಿನೆಟ್ ದರ್ಜೆ ಕೇಂದ್ರ ಮಂತ್ರಿನೂ ಸಹಿತ ಪ್ರಯತ್ನ ಪಡವ್ರೆ. ಮತ್ತು ಅರವಿಂದ ಬೆಲ್ಲದಾಗ ಒಂದು ಸ್ವಲ್ಪ ಗೇಟ್ ಪಾಸ್ ಕೊಡೋನು ಅಂತೇಳಿ, ಯಾಕಂದ್ರೆ ನನ್ನ ಮುಂದೆ ಇದ್ದಾವ ಮುಖ್ಯಮಂತ್ರಿ ಪೈಪೋಟಿ ಮಾಡ್ಯಾನ ಅಂತೇಳಿ ಅದು ಒಂದು ಲೆಕ್ಕಾಚಾರ ಐತಿ. ಜಾತ ಜಾತಿಗೆ ವೈರಿ ಅಂದಂಗೆ ಪಕ್ಷಕ್ಕೆ ಪಕ್ಷಕ್ಕೆ ವೈರಿ ಅಂದಂಗೆ ಆಕೈತಿ. ಅಲ್ಲಿಯೂ ಮಾತ್ರ ಕಾಣದ ಕೈವಾಡದಿಂದ ಕೈ ಚಳಕ ಮಾಡುದನ ಅದು ಬರುದನ ರೀ. ನೋಡ್ರಿ ಬೇಕಾರೆ ಏನು ಉಲ್ಟಾ ಪಲ್ಟಾ ಆಕೈತಿ. ಆದ್ರೆ ಮೈನಾರಿಟಿಯಿಂದ ಅಲ್ಲಿ ಅಲ್ತಾಫ್ ಹಳ್ಳೂರು ಮತ್ತು ಇಸ್ಲಾಮಾಯಿಲ್ ತಮಾಟಗಾರ ಪ್ರಯತ್ನ ಪಡಾಕತ್ತಾರ, ನೋಡ್ಬೇಕು. ದೀಪಕ್ ಚಿಂಚೂರೆ ಮಾತ್ರ ಅಲ್ಲಿ ಜನಪ್ರಿಯ ಕೌನ್ಸಿಲರ, ಅಲ್ಲಿ ಜನರ ಜೊತೆ ಭಾಳ ಬೆರೆತಿದ್ದ ವ್ಯಕ್ತಿ. ನಾಗರಾಜ್ ಗೌರಿನೂ ಹೆಣ್ಮಗಳ ಭಾಳ ಒಳ್ಳೆಯ ಕಾರ್ಪೊರೇಟರ್ ಆಗಿ ಒಳ್ಳೆ ಕೆಲಸ ಮಾಡ್ಯಾಳ. ಶರಣಪ್ಪ ಎಂ ಕೋಟ್ಗಿನೂ ಅದಾರ, ಅವ್ರದ್ದು ಏನು ಹೇಳಕ್ಕೆ ಬರಂಗಿಲ್ಲ, ಯಾಕಂದ್ರೆ ಅವರು ಸ್ಪೀಕರ್ ಅವರ ಸಹೋದರ ಅದಾರ. ದೀಪಕ್ ಚಿಂಚೂರೆ ಮತ್ತು ಸ್ವಾತಿ ಮಾಳಿಗಿ ಹೆಣ್ಮಗಳ ಅಕ್ಕಿಯು ಮಾತ್ರ ಭಾಳ ಪ್ರಯತ್ನ ಪಡಾಕತ್ತಾಳ. ಮಹಿಳಾ ಕೋಟಾದಾಗ ಏನಾರೇ ಆದ್ರೆ ನಾಗರಾಜ್ ಗೌರಿ ಮತ್ತು ಸ್ವಾತಿ ಮಾಳಿಗಿ ಅರವಿಂದ್ ಬೆಲ್ಲದ ಹೆಣ್ಮಗಳದಿಂದ ಏನಾರೇ ತೊಡಗಾಲಿತ್ತಂದ್ರೆ ಹೇಳಕ್ಕೆ ಬರಂಗಿಲ್ಲರಲ್ಲ. ಅದರ ಸಲುವಾಗಿ ಮತ್ತು ಸೋಲು ಏನಾಕೈತಿ ಗೊತ್ತಿಲ್ಲ. ಹಂಗಾದ್ರೆ ಧಾರವಾಡ ನಗರದ ಪ್ರಜ್ಞಾವಂತ ಮತದಾರ ಅರವಿಂದ ಬೆಲ್ಲದವ್ರು ಏನು ಉಪಯೋಗ ಮಾಡ್ಯಾರೋ, ಅಭಿವೃದ್ಧಿ ಮಾಡ್ಯಾರೋ ಇಲ್ಲೋ ಅನ್ನೋದು ನೋಡ್ಕೊಂಡು ಅವ್ರನ್ನ ಸೋಲಿಸ್ಬೇಕೋ ಗೆಲ್ಲಿಸ್ಬೇಕೋ ಮಣಿ ಕಳಿಸ್ಬೇಕೋ ಏನು ಮಾಡ್ತಿರೋ ನೋಡ್ರಿ. ಹೆಣ್ಮಗಳದಿಂದ ಅವ್ರಿಗೆ ಏನಾರೇ ಸಾಧ್ಯ ಇತ್ತಂದ್ರೆ ಈ ಥರಾಗ ನೀವು ಆಯ್ಕೆ ಮಾಡ್ರಿ, ಯಾರಿಗೆ ಟಿಕೆಟ್ ಕೊಡ್ಸೋದು ಕೊಡಸ್ರಿ, ಆಯ್ಕೆ ಮಾಡಿ ಗೊತ್ತನ ಮಾಡಿ ಮುಂದಿನ ಭವಿಷ್ಯ ನಾ ಹೇಳ್ತನು. ಇನ್ನು ಮುಂದೆ ಕೊನೆ ಕಾನ್ಸ್ಟಿಟ್ಯೂಷನ್ ಈ 7ನೇ ನಂಬರ್ಗೆ ಬರ್ತಾನೆ ನೋಡ್ರಿ, ಕಲಘಟಗಿ ನಂಬರ್ 75. ಇಲ್ಲಿ ಈಗಾಗಲೇ BJPಯಿಂದ CM ನಿಂಬಣ್ಣವ್ರು MLA ಅದಾರ. ಅಲ್ಲಿ ಒಟ್ಟ ಮತದಾರ 2,08,070, ಪುರುಷರು 1,02,531, ಮಹಿಳೆಯರು 98,068. ಇಲ್ಲಿ ಮಾತ್ರ ಎಕ್ಸ್ ಮಿನಿಸ್ಟರ್ ಸಂತೋಷ್ ಲಾಡ್ ಮತ್ತು ನಾಗರಾಜ ಚೆಬ್ಬಿ ಭಾರಿ ಇಬ್ಬರು ಘಟಾನುಘಟಿಗಳ ಪೈಪೋಟಿ ನಡೆದೈತ್ರಿ. ಸಂತೋಷ್ ಲಾಡ ಅಲ್ಲಿ ಈಗಾಗಲೇ ಮಂತ್ರಿ ಆಗಿ ಅಲ್ಲಿ ಶಾಸಕೂ ಆಗಿದ್ರು. ಆದ್ರೆ ಕ್ಷೇತ್ರದಾಗ ಒಂದು ಸ್ವಲ್ಪ ಸಿಗುದು ಕಠಿಣ ಅಂದ ತಕ್ಷಣ ಅಲ್ಲಿ ನಾಗರಾಜ್ ಚೆಬ್ಬಿ ಮಾತ್ರ ಮನಿ ಮನಿ ಭಾಳ ಪ್ರಯತ್ನ ಮಾಡಾಕತ್ತಾರ. ಆದ್ರೆ ಸಂತೋಷ್ ಲಾಡ್ ಹೈಕಮಾಂಡ್ದಾಗ ಭಾಳ ಪವರ್ಫುಲ್ ಇದ್ದ ಕಾರಣ ಟಿಕೆಟ್ ತರ್ತಾರ. ಆದ್ರೆ ಕೆಲವ್ರ ಅಭಿಪ್ರಾಯ ಏನು ಮಾಡಾಕತ್ತಾರ ಗೊತ್ತೈತೇನ್ರಿ? ಸಂತೋಷ್ ಲಾಡ್ ಅವ್ರನ್ನ ಧಾರವಾಡ ನಗರದಾಗ ನಿಂದ್ರಿಸಬೇಕು, ಯಾಕಂದ್ರೆ ಅಲ್ಲಿ ಮರಾಠ ಓಟು ಭಾಳ ಅದಾವು. ಅರವಿಂದ ಬೆಲ್ಲದವ್ರನ್ನ ಮಾತ್ರ ಮನಿ ಕಳ್ಸಾಕ ಸಂತೋಷ್ ಲಾಡ್ ಭಾಳ ಯೋಗ್ಯ ಅಭ್ಯರ್ಥಿ ಅಂತೇಳಿ ಅಲ್ಲಿ ಹೈಕಮಾಂಡ್ ಚರ್ಚೆ ಮಾಡಾಕತ್ತೈತಿ. ಇನ್ನು ಸಂತೋಷ್ ಲಾಡ್ ಧಾರವಾಡ ನಗರಕ್ಕೆ ಬಂದ್ರಂದ್ರೆ ಇನ್ನು ಈ ಚೆಬ್ಬಿ ನಾಗರಾಜ ಕಲಘಟಗಿ ಮತಕ್ಷೇತ್ರ ಟಿಕೆಟ್ ಸಿಕ್ಕಂಗೆ ಆಕೈತಿ. ಹಂಗಾದ್ರೆ ಇವ್ರ ಪೈಪೋಟಿದಾಗ ಅರವಿಂದ್ ಬೆಲ್ಲದು ಭಾಳ ಚಾಣಾಕ್ಷ ಮನುಷ್ಯ, ಪಂಚಮಶಾಲಿ ಜನರದ ಸಂಘಟನೆ ಐತಿ, ಎಲ್ಲಾರನ್ನೂ ದೂರ ಸರಿಸಿ ಆರಿಸಿ ಬರ್ಬೋದ್ರಿ, ಮತ್ತು ಹೇಳಕ್ಕೆ ಬರಂಗಿಲ್ಲ, ಯಾಕಂದ್ರೆ ಅಲ್ಲಿ ಪೈಪೋಟಿ ಐತಿ. ಇವು 7 ಮತಕ್ಷೇತ್ರದಿಂದ 7 ವಿಧಾನಸಭಾ ಕ್ಷೇತ್ರ ಧಾರವಾಡ ಹುಬ್ಳಿ, ಇದು ಧಾರವಾಡ ಜಿಲ್ಲಾದ ಸಮೀಕ್ಷೆ ಹೇಳೇನಿ. ಇದ್ರಾಗ ಸೋಲು ಯಾರಿಗೆ ಗೆಲುವು ಯಾರಿಗೆ ಅನ್ನೋದು ನಿರ್ಣಯ ಹಣೆ ಬರ ಬರೀ ಅವ್ರು ನೀವ್ರಲ್ಲ. ಅದರ ಸಲುವಾಗಿ ಈ ಸುದ್ದಿ ಹೇಳಾಕ ಬಂದೇನಿ. ನಿಮಗೆ ಧಾರವಾಡ ಜಿಲ್ಲಾದ ಸಮೀಕ್ಷೆ ಹುಬ್ಳಿ ಧಾರವಾಡ ಪೂರ್ವ ಪಶ್ಚಿಮ ಹೆಂಗೆ ಅನಿಸ್ತೈತಿ ನೀವು ನನ್ನ ಕಮೆಂಟ್ ಬಾಕ್ಸ್ನಾಗ ನಂಗೆ ಹಂಚ್ಕೊಳ್ರಿ. ಮತ್ತು ನಾ ಮುಂದಿನ ಸಮೀಕ್ಷೆ ಗದಗ ಮತ್ತು ಇನ್ನು ಹಾವೇರಿಗೆ ಹೋಗ್ಬೇಕಾಕೈತಿ, ಅದರ ಸಲುವಾಗಿ ಮುಂದಿನ ಸಮೀಕ್ಷೆ ಹೇಳಕ್ಕೆ ಹೋಗೋಣ. ಆದ್ರೆ ಧಾರವಾಡ ನಗರದಾಗ ಶಿಕ್ಷಣ ನಗರಿದ 3 ಜನರದ ಭಾಳ ವಿಚಾರವಂತವಾಗಿ ಅವಲೋಕನ ಮಾಡ್ಕೊಂಡು ಭಾಳ ಕುತೂಹಲದಿಂದ ಈ ವಿಡಿಯೋ ನೋಡ್ರಿ. ನಿಮ್ಮ ಅನಿಸಿಕೆ ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. No 1 channel follow ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಯೂಟ್ಯೂಬ್ದಾಗ, ಮತ್ತು ಲೈಕ್ ಮಾಡ್ರಿ, ಅನಿಸಿಕೆ ತಿಳಿಸ್ರಿ. No 1 channel ಧಾರವಾಡ ಜಿಲ್ಲಾ ಸಮೀಕ್ಷೆ ತೊಗೊಂಬಂದನು ನಿಮಗೆ ಹೆಂಗೆ ಅನಿಸ್ತೈತಿ ಇದನ್ನು ಕಂಪ್ಲೀಟ್ ವೈರಲ್ ಮಾಡ್ರಿ, ಒಂದು ಲಕ್ಷಾಂತರ ಜನ ನೋಡುವಂಗೆ ಮಾಡ್ರಿ. ಮತ್ತು ಬೇರೆ ಸುದ್ದಿ ಹಂಗೆ ಬರ್ಲ್ರಿಪ್ಪ. ನಮಸ್ಕಾರ ರೀಪ.